Okay sir.
ರೋಲಾ ಸರ್, ಕ್ಯಾಮ್ರಾ ನೋಡ್ಕೊಂಡೆ ಮತ್ತೆ ನಾನು ಕೇಳಿದ್ರೇನ
ಹಾಂ.
ನೋಡ್ತಾ ಇದ್ದೀನಿ ಸರ್, ಹೇಳಿ ಸರ್.
ಸರ್? ನಿಮ್ಮನ್ನ, ನಿಮ್ಮ ಹೆಸರು ಆನಂದಪ್ಪ ಅವರು, ಆದರೆ ಆನಂದಪ್ಪ ಅವರು ನಿಮ್ಮ ಹೆಸರು, ಡೈರೆಕ್ಟರ್ ನಿಮ್ಮನ್ನ ಅನ್ನದಾತರು, ಅನ್ನ ಆನಂದ ಆನ ಅನ್ನದಾತಪ್ಪ ಅಂತಾರೆ.
ಎಚ್ ಆನಂದಪ್ಪ.
ಏನು ವಿಶೇಷ ಇದು
ಸಾಮಾನ್ಯವಾಗಿ ಎಲ್ಲ ಪ್ರೊಡ್ಯೂಸರ್ಗಳು ಎಲ್ಲರೂ ಹೇಳೋದು ಅದೇ ಪಾಪ, ಆತ ಸ್ವಲ್ಪ ಎಕ್ಸ್ಟ್ರಾ ಹೇಳಿದಾನೆ ಅಷ್ಟೆ.
ಸರ್? ಈಗ ನೀವು ಸಿನಿಮಾ ಮಾಡೋದಕ್ಕೆ ಮೊದಲನೇ ಹೆಜ್ಜೆ ಇಟ್ಟಿದ್ರಿ, ಅದಾದ್ಮೇಲೆ ಎರಡನೇ ಹೆಜ್ಜೆ ಈ ಸಿನಿಮಾ ಮಾಡ್ತಾ ಇದ್ದೀರಾ.
ಹೌದು,
ಇಲ್ಲಿ ನಾಯಕ ಹೊಸ್ಬ, ನಾಯಕಿ ಹೊಸ್ಬ, ಡೈರೆಕ್ಟರ್ ಹೊಸ್ಬ, ಇವ್ರು ನಂಬಿ ಯಾವ ರೀತಿ ಇಷ್ಟು ಕೋಟಿ ರೂಪಾಯಿ ವ್ಯತ್ಯಾಸ ಮಾಡ್ತಾ ಆಗ್ತಾ ಇದ್ದೀರಾ?
ದೇವ್ರು ನಂಬಿದ್ದೀನಿ ಮತ್ತು ಎಲ್ಲ ಟೀಮ್ನು ನಂಬಿದ್ದೀನಿ ನಾನು. ದೇವ್ರ ಜೊತೆ ಎಲ್ಲ ಟೀಮ್, ಟೋಟಲ್ ಟೀಮ್.
ಈಗ ಟೋಟ್ಲಿ ಎಂಬತ್ತೈದು ದಿವಸ ಚಿತ್ರೀಕರಣ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ ಡೈರೆಕ್ಟ್ರು.
ಹೌದು ಹೌದು,
ಈಗ ಮಾಡಿರೋದ್ರಷ್ಟು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮೂಡಿ ಬಂದಿದೆ, ಚೆನ್ನಾಗಿ ಆಗುತ್ತೆ. ಇನ್ನೊಂದು ಹತ್ತು ಹದಿನೈದು ದಿವಸ ಶೂಟಿಂಗ್ ಆಗ್ಬೋದು. ಅದು ಮುಗಿಸ್ಕೊಂಡ್ರೆ ಇನ್ನೇನು ಮುಗೀತು, ಕುಂಬಳಕಾಯಿ ಹೊಡೀತು, ಚೆನ್ನಾಗಿ ಬರುತ್ತೆ.
ನಿಮ್ಮದು ರಾಜಕೀಯ ವ್ಯವಹಾರ, ಸಿನಿಮಾ ಗೀಳು ಹೆಂಗೆ ಅಂಟ್ಕಂತು ನಿಮಗೆ
ನಾನು ಮೊದಲು ಬಿಸ್ನೆಸ್ ಮ್ಯಾನು ಬಿಸ್ನೆಸ್ ಮ್ಯಾನು ಆಮೇಲೆ ರಾಜಕಾರಣಿ, ಆಮೇಲೆ ಹಿಂದೆ ಸಿನಿಮಾದಲ್ಲಿ ನಾನು ನಾನು ನಾಗಣ್ಣನ ನನ್ನ ಫ್ರೆಂಡು, ನಮ್ಮ ಕಾನ್ಸ್ಟಿಟ್ಯೂನ್ಸಿನೇ ಅವರು. ಹಿಂಗೆ ಅವ್ರ ಜೊತೆಗೆ ಇವ್ರ ಜೊತೆಗೆ ಇದ್ಕೊಂಡು ನೋಡ್ಕೊಂಡು ನಮಗೆ ಒಂದು ಇದು ಬಂತು. ರಾಜಕೀಯದಲ್ಲಿ ಫೇಲ್ ಆಗಿದ್ದೆ, ಸಿನಿಮಾದಲ್ಲಿ ಪಾಸ್ ಆಗೋಣ ಅಂತ ಬಂದೀನಿ. ತಲೆ ಕೆಟ್ಟೋಗ್ಬಿಟ್ಟೈತೆ ಈಗಾಗಲೇ. ಮುಂದೆ ನೋಡೋಣ ಏನೇನಾಗುತ್ತಂತ.
ಸರ್? ಇವತ್ತು ಏನೋ ದೊಡ್ಡ ಅದ್ಧೂರಿಯಾಗಿ ಈ ಒಂದು ಸಾಂಗ್ನ ಮಾಡ್ತಾ ಇದ್ದೀರಾ, ತಾಯಿ ಹಿಂದೆಗಡೆ ದೇವಿನ ಕೊಡ್ತಿದ್ದೀರಾ.
ಅಲ್ಲ, ಆಯಮ್ಮನ ಆಶೀರ್ವಾದ ನಮ್ಮೆಲ್ಲರಿಗೂ, ರಾಮಗೂ ನನಗೂ ಟೋಟಲ್ ಟೀಮ್ಗೂ.
ಮಾಲಾಶ್ರೀ ಅವ್ರನ್ನ ಈ ಚಿತ್ರಕ್ಕೆ ಹಾಡಿಗೆ ಹಾಕ್ಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ನಮ್ಮ ಕಾನ್ಸೆಪ್ಟ್ ಹಂಗಿತ್ತು, ಅದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ಅದು ಸ್ವಲ್ಪ ನನ್ಗೆ ಬೇಜಾರಾಗಿದೆ. ಅದು ನನ್ನ ಕಾನ್ಸ್ಟೆಂಟ್ ಕಾನ್ಸೆಪ್ಟ್ ಟೈಪ್ ಬರಲಿಲ್ಲ ಕಾಸ್ಟ್ಯೂಮ್, ಹಂಗಾಗಿ ಅದರಿಂದ ಭಾಳ ಬೇಜಾರಾಗಿದೆ ನನಗೆ. ನೋಡೋಣ ಇನ್ನೇನು,
ಇನ್ನು ಎಷ್ಟು ದಿನ ಶೂಟಿಂಗ್ ಇದೆ ಸರ್?
ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನ ಆಗ್ಬೋದು.
ಯಾವಾಗ ಚಿತ್ರ ರಿಲೀಸ್ ಮಾಡ್ತೀರಾ?
ನಾವು ದೀಪಾವಳಿ ಅಂದ್ಕೊಂಡಿದ್ದೀವಿ, ದೀಪಾವಳಿಗೆ ಅಂದ್ಕೊಂಡಿದ್ದೀವಿ, ಮಾಡ್ತೀವಿ ಏನಾದ್ರು ಕಷ್ಟ.
ಮಾಲಾಶ್ರೀ ಅವ್ರ ಬಗ್ಗೆ.
ಮಾಲಾಶ್ರೀ ಒಳ್ಳೆ ಸ್ಟಾರ್ ಹೀರೋಯಿನ್, ಅವ್ರ ಬಗ್ಗೆ ನಾವು ಏನು ಹೇಳೋದಿದೆ, ಅವ್ರು ಬಂದರೆ ನಮ್ಗೆ ಒಳ್ಳೇದೇ ಆಗುತ್ತಲ್ವ.
ಒಳ್ಳೇದಾಗಲಿ sir, all the best.
Okay, thank you.
Hello ನಗೋ ಕ್ಯಾಮ್ರಾಮನ್, ಏ
ವಿನಯ್ ನಗಲು.
ನಗೋ ಒಂಚೂರು ನಗೋ.
ಊಟ ಮಾಡಿದ್ದು ನಗ್ರಿ, ಇಲ್ಲಾಂದ್ರೆ ಊಟ ಮಾಡಿ ಬಂದು ನಕ್ರಿ.
ಡಿ ಸಿ ಎಂ ಮಂಜ
ಬರ್ತಾವನೆ ನಿಮ್ಮಣ್ಣ ಆನ್ the way.
ಮಾವ ಮಾವ ಮಾವ.
ಮಾವ ಮಾವ.
ಮಾವ ಮಾವ
Sir, camera.
Right.
ಏನಪ್ಪ ಹೇಳಿ, ರೋಲ್ ಅಂತ ಹೇಳ್ರಿ. ಏ ಅವನ್ ಉದ್ದ ಇಲ್ಲ ಕಣ, ಬಾರೋ.